ಸೊ ವೀಕ್ಷಕರೇ, welcome back to another video. ಇವತ್ತು ಆರನೇ ಮ್ಯಾಚ್ ಆಯಿತು. ಯುಪಿ ವಾರಿಯರ್ಸ್ ವಿರುದ್ಧ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ 7 ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿದೆ. ಇವತ್ತಿನ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ನೀವು ನಿನ್ನೆ ಮ್ಯಾಚ್ ನೋಡಿದ್ರೆ ಇಲ್ಲಿ ಒನ್ ಸೈಡ್ ಮ್ಯಾಚ್ ಅಂತ ಅಂದ್ಬಿಟ್ಟು ಕನ್ಫರ್ಮಿಗೆ ಗೊತ್ತಾಯ್ತು. ಬಟ್ ಇವತ್ತಿನ ಮ್ಯಾಚು ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. ವಡೋದರ ಪಿಚ್ಚಲ್ಲಿ ಇಲ್ಲಿ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಏನಕ್ಕೆ ಅಂತಂದ್ರೆ 6 ಮ್ಯಾಚ್ ನಡೆದಿದೆ, 6ಕ್ಕೆ 6 ಮ್ಯಾಚ್ ಕೂಡ ಇಲ್ಲಿ ಯಾರು ಟಾಸ್ ವಿನ್ ಆದ್ರೋ ಅವರೇ ಪಂದ್ಯ ಕೂಡ ವಿನ್ ಆಗಿದ್ದಾರೆ. ಇವತ್ತಿನ ಮ್ಯಾಚ್ ಅಲ್ಲಿ ಇಲ್ಲಿ ಮೆಗ್ಲಾನಿಂಗ್ ಅವರು ಟಾಸ್ ವಿನ್ ಆಗ್ತಿದ್ದಂಗೆ ಇಲ್ಲಿ ಮ್ಯಾಚ್ ಗೆದ್ದಷ್ಟೇ ಖುಷಿ ಆಯಿತು. ಏನಕ್ಕೆ ಅಂತಂದ್ರೆ ಅವ್ರಿಗೂ ಕೂಡ ಗೊತ್ತು ಇಲ್ಲಿ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಅಂತ ಅಂದ್ಬಿಟ್ಟು. ಇಲ್ಲಿ ಟಾಸ್ ವಿನ್ ಆಗಿದ ತಕ್ಷಣ ಮ್ಯಾಚ್ ವಿನ್ ಆಗ್ಬೋದು ಅಂತ ಅನ್ಕೊಂಡ್ರು. ಅದೇ ರೀತಿ ಇಲ್ಲಿ 7 ವಿಕೆಟ್ಗಳ ಜಯ ಕೂಡ ಸಾಧಿಸಿದ್ರು. ಮೊದಲಿಗೆ ಇಲ್ಲಿ ಯುಪಿ ವಾರಿಯರ್ಸ್ ಅವರು ಬ್ಯಾಟಿಂಗ್ ಮಾಡ್ಬೇಕಾದ್ರೆ ನೀವು ನೋಡಬೇಕು, ಇಲ್ಲಿ ಮೊದಲು 5 ಓವರ್ ಏನಿತ್ತು ಇಲ್ಲಿ 66 ಆದ್ರೂ ಕೂಡ ಒಂದು ವಿಕೆಟ್ ಕೂಡ ಬಿದ್ದಿರಲಿಲ್ಲ. ಇಲ್ಲಿ ತುಂಬಾ ಚೆನ್ನಾಗಿ ಕಿರಣ್ ನಾವೇರ್ಗೆ ಅವರು, ವೀರೇಂದ್ರ ದಿನೇಶ್ ಅವರು ಇಬ್ರು ಕೂಡ ಜೊತೆ ಆಟ ತುಂಬಾ ಚೆನ್ನಾಗಿ ಬಂತು. ಏನಕ್ಕೆ ಅಂತಂದ್ರೆ ಇಲ್ಲಿ 51 ರನ್ ಹೊಡೆದ್ರು ಕಿರಣ್ ನಾವೇರ್ಗೆ ಅವರು. ಕೇವಲ 27 ಬಾಲ್ ಆಡ್ಬಿಟ್ಟು ಇಲ್ಲಿ 247 ಸ್ಟ್ರೈಕ್ ರೇಟಲ್ಲಿ ಇಲ್ಲಿ ಬ್ಯಾಟಿಂಗ್ ಮಾಡಿದ್ರು. ತುಂಬಾ ಚೆನ್ನಾಗಿ ಇವರಿಬ್ಬರು ಜೊತೆ ಆಟ ಬಂತು. ಇನ್ನು ಇವರಿಬ್ಬರು ಔಟ್ ಆಗ್ತಾ ಇದ್ದಂಗೆ ನೀವು ನೋಡ್ಬೋದು 66ಗೆ 1 ವಿಕೆಟ್ ಇತ್ತು. ಫಸ್ಟ್ ಇಲ್ಲಿ ಔಟ್ ಆಗಿದ್ದು ದಿನೇಶ್ ಅವರು ಔಟ್ ಆದ್ರು. ಆ ನಂತರ 73ಗೆ ಎರಡನೇ ವಿಕೆಟ್ ಬಿತ್ತು. ಅದಾಗಿದ ತಕ್ಷಣ ಇಲ್ಲಿ 76ಗೆ ಮೂರನೇ ವಿಕೆಟು ನೆಗ್ರಾತ್ ಅವರು ಕೂಡ ಬಿದ್ದರು. ಮತ್ತೆ ದೀಪ್ತಿ ಶರ್ಮಾ ಅವರು ಕೂಡ ಏನೋ ಒಂದು ಪರ್ಫಾರ್ಮೆನ್ಸ್ ತೋರಿಸಲಿಲ್ಲ. ಈಗ ನಾಲ್ಕನೇ ವಿಕೆಟ್ ಆಗಿ ಅವರು ಕೂಡ ಔಟ್ ಆದ್ರು. ಅವಾಗ 82 ರನ್ ಸ್ಕೋರ್ ಆಗಿತ್ತು. ಇನ್ನು ನಿನ್ನೆ ಇಲ್ಲಿ ಗುಜರಾತ್ ಅವರು ಆಲ್ ಔಟ್ ಆದಂಗೆ ಯುಪಿ ವಾರಿಯರ್ಸ್ ಕೂಡ ಇಲ್ಲಿ 20 ಓವರ್ ಕಂಪ್ಲೀಟ್ ಮಾಡಿದ್ರೆ ಆಲ್ ಔಟ್ ಆಗ್ತಾರೆ ಅಂತ ಅಂದ್ಬಿಟ್ಟು ಅನ್ಸಿತ್ತು. ಬಟ್ ಆದ್ರೆ ಇಲ್ಲಿ ಶ್ವೇತಾ ಅವರು, ಹೆನ್ರಿ ಅವರು ಒಂದು ಉತ್ತಮವಾದ ಜೊತೆ ಆಟನ ಇಲ್ಲಿ ನಿಭಾಯಿಸ್ಕೊಂಡು ಬಂದ್ರು. ಕೊನೆಯದಾಗಿ ಇಲ್ಲಿ ಯುಪಿ ವಾರಿಯರ್ಸ್ 166 ರನ್ಗೆ ಇಲ್ಲಿ 7 ವಿಕೆಟ್ನ ಇಲ್ಲಿ ಕಳ್ಕೊಂಡ್ರು. ಇನ್ನಲ್ಲಿ ಇದೊಂದು ಉತ್ತಮವಾದ ಟಾರ್ಗೆಟೇ ಆಗಿತ್ತು. ಬಟ್ ಆದ್ರೆ ಇಲ್ಲಿ ಯುಪಿ ವಾರಿಯರ್ಸ್ ವಿರುದ್ಧ ಇಲ್ಲಿ ಯಾವಾಗಲೂ ಕೂಡ ಮೇಲ್ಗೈ ಸಾಧಿಸಿದ ಡೆಲ್ಲಿ ಕ್ಯಾಪಿಟಲ್ಸ್ ಈ ಬಾರಿ ಕೂಡ 7 ವಿಕೆಟ್ಗಳ ಭರ್ಜರಿ ಜಯ ಕೂಡ ಸಾಧಿಸಿತು. ಮೇನ್ ಆಗಿ ಇಲ್ಲಿ ಯುಪಿ ವಾರಿಯರ್ಸ್ ಫೀಲ್ಡಿಂಗು ಅಷ್ಟೊಂದು ಹೇಳ್ಕೊಳಂಗಿರ್ಲಿಲ್ಲ. ಏನಕ್ಕೆ ಅಂತಂದ್ರೆ ಈಸಿ ಕ್ಯಾಚ್ಗಳನ್ನ ಇಲ್ಲಿ ಕೈ ಚೆಲ್ಲಿದ್ರು. ಇಲ್ಲಿ 17 ಓವರ್ ಆದ್ಮೇಲೆ ನೋಡಬೇಕು ನೀವು, ಇಲ್ಲಿ ಸ್ವಲ್ಪ ಚೆನ್ನಾಗಿ ಇಲ್ಲಿ 17 ಆಗೋವರೆಗೂ ಕೀಪಿಂಗ್ ಎಲ್ಲ ಚೆನ್ನಾಗೇ ಇತ್ತು. ಬಟ್ ಆದರೆ 17 ಓವರ್ ಆದಮೇಲೆ ಈಸಿ ಕ್ಯಾಚ್ಗಳನ್ನ ಇಲ್ಲಿ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಮತ್ತೆ 4 6 6 ಅಂತೂ ತಡೆಯೋಕ್ಕಾಗಲ್ಲ, 4ನ ಇಲ್ಲಿ ತಡಿಬೇಕಾಗಿರೋ ಚಾನ್ಸಸ್ ಇದ್ದರೂ ಕೂಡ ಮತ್ತೆ ಕ್ಯಾಚ್ ಕೂಡ ಇತ್ತು, ಆ ಕ್ಯಾಚ್ನೂ ಕೂಡ ಇಲ್ಲಿ ಮಿಸ್ ಮಾಡಿದ್ರು. ಇಲ್ಲಿ ಮಿಸ್ ಫೀಲ್ಡಿಂಗು ಜಾಸ್ತಿ ಆಗಿದ್ದ ಕಾರಣ ಇಲ್ಲಿ ಯುಪಿ ವಾರಿಯರ್ಸು ಇಲ್ಲಿ ಸೋಲಕ್ಕೆ ಮುಖ್ಯ ಕಾರಣ ಕೂಡ ಆಯಿತು. ಇನ್ನು DC ಪರ ಶಫಾಲಿ ವರ್ಮಾ ಅವರು 26 ರನ್ ಹೊಡೆದ್ರು. ಇನ್ನು ಇಲ್ಲಿ ಮೆಗ್ಲಾನಿಂಗ್ ಅವರು 69 ಮತ್ತೆ ಫೆದರ್ ಲ್ಯಾಂಡ್ ಅವರು 41 ರನ್ ಇಲ್ಲಿ ಪೇರಿಸಿದ್ರು. ಕೊನೆಯದಾಗಿ ಇಲ್ಲಿ 7 ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿದ್ರು ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್. ಸೊ ವೀಕ್ಷಕರೇ, ಈಗ 6ನೇ ಪಂದ್ಯದಲ್ಲಿ ಯುಪಿ ವಾರಿಯರ್ಸ್ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ 7 ವಿಕೆಟ್ಗಳ ಭರ್ಜರಿ ಸಾಧಿಸಿದ್ದಾರೆ. ಇನ್ನು ನಿಮ್ಮ ಅನಿಸಿಕೆ ಪ್ರಕಾರ ಈ ಬಾರಿ WPL ಕಪ್ನ ಯಾರು ಗೆಲ್ಲಬಹುದು, ನೀವು ಯಾವೊಂದು ಟೀಮ್ಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.